ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಾಂಸ್ಕೃತಿಕ ನಗರ ಮೈಸೂರಿಗೆ ದೊಡ್ಡ ಇತಿಹಾಸವಿದೆ. ಮಹಿಳೆಗೆ ಮತದಾನದ ಹಕ್ಕು, ಶಾಲೆಗಳಲ್ಲಿ ಜಾತಿಯನ್ನು ಹೋಗಲಾಡಿಸಿದವರು, ಮೀಸಲಾತಿಯನ್ನು ತಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಅನುಮೋದಿಸಿದವರು. ಮೈಸೂರಿನ ಶ್ಯಾಮಶಾಸ್ತ್ರಿಗಳು ವಿದ್ವಾಂಸರು, ಪೂಜ್ಯರು, ಸುತ್ತೂರು ಶ್ರೀಗಳು ಆಗಿದ್ದಾರೆ ಎಂದು ಪ್ರಭು ಮಹಾಸ್ವಾಮಿಗಳು ತಿಳಿಸಿದರು. ಅವರು ಸಂಡೂರು ಪಟ್ಟಣದ ಬಿಕೆಜಿ ಒಳ ಕ್ರೀಡಾಂಗಣದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ವತಿಯಿಂದ ಕದಳಿ ಮಹಿಳಾ ವೇದಿಕೆ ಸಂಡೂರು ಇವರಿಂದ ಐವತ್ತೆರಡನೇ ಮಹಾಮನೆ ಸಂಸ್ಥಾಪಕರ ದಿನಾಚರಣೆ ಶ್ರೀ ಬಾವಿಹಳ್ಳಿ ಕುಮಾರಗೌಡರ ದತ್ತಿ ಉಪನ್ಯಾಸ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಇಂದು ನಾವು ಸಂಸ್ಥಾಪನಾ ದಿನವನ್ನು ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಕಾರಣ ಸುತ್ತೂರು ಶ್ರೀಗಳು ದೊಡ್ಡ ಕನಸುಗಾರರ, ಬೇರೆ ಬೇರೆ ದೇಶದಲ್ಲೂ ಶಿಕ್ಷಣ ಸಂಸ್ಥೆ ಕಟ್ಟಿದವರು. ಶರಣ ಸಾಹಿತ್ಯವನ್ನು ಜಗತ್ತಿಗೆ ಪಸರಿಸುವಂತಹ ಮಹತ್ತರ ಕಾರ್ಯ ಮಾಡಿದ್ದವರು. ಸುತ್ತೂರು ಶ್ರೀಗಳು ಸಾಮಾನ್ಯರಾಗಿ ಪೂಜೆಗೆ ಅರ್ಹರು ಎನ್ನುವುದು ಬಹುಮುಖ್ಯ. ಹನ್ನೆರಡನೇ ಶತಮಾನದಲ್ಲಿ ಸಾಮಾನ್ಯರನ್ನು ಸಹ ಪೂಜೆಗೆ, ಗೌರವಕ್ಕೆ ಪಾತ್ರರಾಗುವಂತೆ ಮಾಡಿದಂತಹ ಕೀರ್ತಿ ಶರಣರಿಗಿದೆ. ಸಾಮಾನ್ಯರಿಗೂ ಸಹ ಭಕ್ತರಿಗೆ ಕೈಮುಗಿದು ಅಭಿನಂದಿಸುವಂತಹ ಮಹತ್ತರವಾದ ಸಮಾನತೆಯನ್ನು ತಂದವರು ಶರಣರು. ಅದು ಭಕ್ತಿಯ ಸಂಕೇತವಾಗಿದೆ. ಭಕ್ತಿಯನ್ನು ಬರೀ ದೈಹಿಕವಾಗಿ ಅಲ್ಲದೆ ಮಾನಸಿಕತೆಯನ್ನು ಉಂಟು ಮಾಡಿದವರು. ಅಂಬಿಗರ ಚೌಡಯ್ಯನವರು ಜಂಗಮ ಜಾತಿಯಲ್ಲ ಎನ್ನುವುದಕ್ಕೆ ಸಾರಿ ಹೇಳಿದ್ದು ಕಾಣುತ್ತೇವೆ ಎಂದರು.
ಸ್ಪಷ್ಟವಾಗಿ ಜಂಗಮ ದೇವರು ಅಂತ ಪದವನ್ನು ಬಳಸ್ತಾರೆ. ನೀವು ಕಲ್ಲಿನ ಗುಡಿಗೆ ಹೋಗ್ತೀರಿ, ಅಲ್ಲಿ ಪೂಜೆ ಮಾಡ್ತೀರಿ, ಅದೇ ಕಲ್ಲಿನ ಬಿತ್ತು ಅಂದ್ರೆ ಆ ದೇವರು ನಾಶ ಆಗೋದನ್ನು ನೋಡ್ತೀವಿ. ಕಟ್ಟಿಗೆ ದೇವರನ್ನು ನೀವು ಪೂಜೆ ಮಾಡ್ತೀರಿ, ಏನು ಮಂಗಳಾರತಿ ಮಾಡ್ಬೇಕಾದ್ರೆ ಅದೇ ಕರ್ಪೂರ ಬಿತ್ತು ಅಂದ್ರೆ ನಾಶ ಆಗ್ತದೆ. ಅದೇ ರೀತಿ ಮಣ್ಣಿನ ದೇವರನ್ನು ಮಾಡ್ತೀರಿ, ಅದಕ್ಕೆ ನೀರು ಎರೆದ್ರೆ ಆ ನೀರಲ್ಲಿ ಅದು ಕೊಚ್ಕೊಂಡು ಹೋಗ್ತದೆ. ಆದರೆ ನಿಜವಾಗಿ ಇವೆಲ್ಲ ಸಾಂಕೇತಿಕಗಳು, ವಿಶ್ವರೂಪವಾದಂಥ ದೇವರನ್ನ ನಾವು ಆ ರೂಪದಲ್ಲಿ ನಾವು ಕಾಣ್ತೇವೆ ಹೊರತು ಆದರೆ ನಿಜವಾದಂಥ ದೇವರು ಅಂತಂದ್ರೆ ಮನುಷ್ಯನೇ. ಇಡೀ ಜಗತ್ತಿನಲ್ಲಿ ಮನುಷ್ಯ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಏನದಾವಲ್ಲ ಅವುಗಳಲ್ಲಿ ನೀವು ಜಂಗಮ ಜಗತ್ತನ್ನು ನೀವು ನೋಡಬೇಕು ಅಂತೇಳಿ ಬಸವಾದಿ ಶರಣರ ಪರಿಕಲ್ಪನೆ ಇದೆ.
ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸವನ್ನು ಡಾಕ್ಟರ್ ತಿಪ್ಪೇರುದ್ರ ಸಂಡೂರು ಅವರು ವಚನಗಳಲ್ಲಿ ಭಕ್ತಿಯ ಪರಿಕಲ್ಪನೆ ಎನ್ನುವ ವಿಷಯ ಕುರಿತು ಉಪನ್ಯಾಸ ನೀಡಿ ಮಾತನಾಡಿ, ವಚನ ಸಾಹಿತ್ಯದ ಜೀವನಾಳವೇ ಭಕ್ತಿ. ವಚನ ಸಾಹಿತ್ಯದ ಮೂಲ ಪುರುಷ ಬಸವಣ್ಣ. ಭಕ್ತಿಯನ್ನು ಪರಮಾತ್ಮನೊಂದಿಗೆ ಸಮೀಕರಿಸಿ ಭಕ್ತ ಮತ್ತು ಭಗವಂತ ಎಂದು ತೋರಿಸಿದವರು. ವಚನ ಸಾಹಿತ್ಯ ಭಕ್ತಿ ಚಳುವಳಿಯಿಂದ ವಿಮುಕ್ತಿ, ವೈಚಾರಿಕ ಭಾವನೆಯಿಂದ ಭಕ್ತಿಯನ್ನು ತೋರಿಸಿದವರು ಬಸವಣ್ಣ. ಭಕ್ತಿ ಅಪ್ರಯೋಜನ ಎನ್ನುವ ನುಡಿ ಅಕ್ಕಮಹಾದೇವಿ ವಚನ ನಿತ್ಯ ಸತ್ಯದ ಅಂಶವನ್ನು ತಿಳಿಸುತ್ತದೆ ಎಂದರು.
ವಚನಕಾರರು ಸಹ ವಚನಗಳನ್ನು ರಚನೆ ಮಾಡಿದ್ದಾರೆ ಅನ್ನುವಂತಹ ಉಲ್ಲೇಖ ನಮಗೆ ಹಲವಾರು ಸಂಶೋಧನೆಗಳಿಂದ ದೊರೀತದೆ. ಆದರೆ ನಮಗೆ ಸಿಕ್ಕಿರುವಂಥದ್ದು ಕೇವಲ ಇನ್ನೂರ ಎಂಬತ್ತಕ್ಕೂ ಹೆಚ್ಚು ವಚನಕಾರರ ವಚನಗಳು ಸುಮಾರು ಇಪ್ಪತ್ತೇಳು ಸಾವಿರ ವಚನದ ವಚನಗಳು ಸಿಕ್ಕಿದಾವೆ. ಆ ವಚನಗಳಲ್ಲಿ ಒಂದಲ್ಲ ಒಂದು ರೀತಿಯ ಭಕ್ತಿಯ ಒಂದು ಪರಿಕಲ್ಪನೆ ಇದೆ. ಭಕ್ತಿಯ ಒಂದು ಪ್ರಸಾರವನ್ನ ಆ ವಚನಗಳ ಮೂಲಕ ಮಾಡಿ ಈ ಒಂದು ಸುಂದರ ಸಮಾಜವನ್ನು ಕಟ್ಟುವಂತಹ ಕೆಲಸವನ್ನ ಈ ವಚನಕಾರರು ಮಾಡ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಇದೇ ಆದಾಯ ಒಂದ್ ಕಡೆಗೆ ಹೇಳ್ತೀನಿ. ಬಸವಣ್ಣನ ಭಕ್ತಿ ಸ್ಥಳ, ಮಡಿವಾಳ ಮಾಚಯ್ಯನ ಮಾಯೇಶ್ವರ ಸ್ಥಳ, ಗಟ್ಟಿವಾಳ ಮುದ್ದಣ್ಣನ ಪ್ರಸಾದಿ ಸ್ಥಳ, ಚನ್ನ ಬಸವಣ್ಣನ ಪ್ರಾಣಲಿಂಗ ಸ್ಥಳ, ಪ್ರಭುವಿನ ಶರಣ ಸ್ಥಳ, ಸೊಡ್ಡಳ ಬಾಚರಸನ ಐಕ್ಯ ಸ್ಥಳ. ಈ ರೀತಿ ನಿನ್ನೊಳಗೆ ಎಲ್ಲಪ್ಪುದು ಸೌರಾಷ್ಟ್ರ ಸೋಮೇಶ್ವರ ಅಂತ ಹೇಳ್ತಾರೆ.
ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ನಾಗನಗೌಡರು ಅಧ್ಯಕ್ಷೀಯ ನುಡಿಗಳನ್ನಾಡಿ, ಮನುಷ್ಯರ ಮಾನಸಿಕ ಸ್ಥಿತಿಗೆ ಭಕ್ತಿಯೇ ಕಾರಣ. ಯಾವುದೇ ವಿಶ್ವವಿದ್ಯಾಲಯ ಮಾಡದ ಕೆಲಸವನ್ನು ಸುತ್ತೂರು ಶ್ರೀಗಳು ಮಾಡುತ್ತಿದ್ದಾರೆ. ಜಗತ್ತಿನಲ್ಲಿ ಭಕ್ತಿಯ ಮೂಲಕವೇ ಬಸವಣ್ಣನವರನ್ನು ನೋಡಬೇಕು. ಇನ್ನಾವುದೇ ಅಂಶಗಳಿಂದ ನೋಡುವುದಕ್ಕಿಂತ ಶ್ರೇಷ್ಠವಾದದ್ದು ಭಕ್ತಿ ಎಂದರು. ವರದಿಗಾರರು Raju Palegar, A to Z news, Sandur taluk.
ಈ ಕಾರಣದಿಂದ ನಾವು ಇವತ್ತು ನಮ್ಮ ವಚನಕಾರರನ್ನ ನೆನೆಸ್ಕೊಳ್ಳೋಕೆ ಸಾಧ್ಯ ಆಗಿದೆ. ನಿಜವಾಗಿ ಅಂತ ಆ, ಶಿವರಾಜೇಂದ್ರ ದೇಶಿಕೇಂದ್ರ ಮಹಾಸ್ವಾಮಿಗಳ ಪುಣ್ಯ ಜನ್ಮವಾದಂಥ ಇವತ್ತು, ಹುಟ್ಟಿದಂಥ ದಿನವಾದ ಇವತ್ತು ನಾವು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಿರೋದು ನಿಜವಾಗಿ ಒಂದು ಅರ್ಥಪೂರ್ಣವಾದ ಆಚರಣೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತ ಮಾತೋಶ್ರೀ ಕಮಲಮ್ಮನವರು ನಮ್ಮ ತಂದೆಯವರ ಹೆಸರಿನಲ್ಲಿ ಬಾವಳ್ಳಿ ಕುಮಾರಗೌಡರ ದತ್ತಿ ಅಂತ ದತ್ತಿ ನಿಧಿಯನ್ನ ದತ್ತಿ ಆ, ಶರಣ ಸಾಹಿತ್ಯ ಪರಿಷತ್ತಿನಲ್ಲಿ ಇಟ್ಟು ಇವತ್ತು ಕಾರ್ಯಕ್ರಮ ನೋಡೋಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಎಲ್ಲ ಸೇವೆಯನ್ನ ಬಿಕೆಜಿ ಕುಟುಂಬ ಮತ್ತು ಕುಟುಂಬದವರು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಾನು ಯಾವುದೇ ಕೇವಲ ವಾಟ್ಸಪ್ ಮೂಲಕ ಅಥವಾ ಫೋನ್ ಮೂಲಕ ಕರೆದ್ರೆ ಸಂಡೂರಿನಲ್ಲಿ ಜನ ನನ್ನ ಮೇಲೆ ಪ್ರೀತಿಯಿಂದ ಬರ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.